ಇಡೀ ದೇಶ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾನಕ್ಕೆ ಸಿದ್ಧತೆ ನಡೆಸ್ತಿದೆ, ಸಂಭ್ರಮದಲ್ಲಿದೆ. ಜಗತ್ತಿನ ಪ್ರತಿಯೊಬ್ಬ ಭಾರತೀಯ ಕೂಡ ಸಂಭ್ರಮ ಪಡ್ತಾ ಇದ್ದಾನೆ.
ಹೌದು
ಆದರೆ congress ಅವರು ಸಂಭ್ರಮ ಪಡ್ತಾ ಇಲ್ಲ.
ಸರ್, ಸಂಭ್ರಮ ಪಡ್ತಾ ಇಲ್ಲ ಅಂತ ಯಾಕೆ ಹೇಳ್ತಿದ್ದೀರಿ ಅಂತ ನಮಗೆ ಗೊತ್ತಿಲ್ಲ. ಒಂದು ಅದಕ್ಕೆ ಹೋಗಲ್ಲ ಅಂತ.
ಯಾಕಂದ್ರೆ ಆ ಒಂದು ಒಳ್ಳೆ ಶುಭ ಸಮಾರಂಭಕ್ಕೆ ಹೋಗಲಿಕ್ಕೆ ನೀವು ರೆಡಿ ಇಲ್ಲ.
ಹಾ ಸರ್, ಹೋಗ್ಲಿಕ್ಕೆ ರೆಡಿ ಇಲ್ಲ ಅಂದರೆ ಫಸ್ಟ್ ಆಫ್ ಆಲು BJPಯವರು ರಿಲಿಜಿಯನ್ should be personal.
ಈಗ ಊರಲ್ಲಿ ಒಂದು ಎಕ್ಸಾಂಪಲ್ ಹೇಳಿ, ನೀವು ರಿಲಿಜನ್ ಪರ್ಸನಲ್ ಅಂತ ಹೇಳ್ತೀರಾ.
ಇವತ್ತು
ನಿಮ್ಮ ಗಲ್ಲಿಯಲ್ಲಿ ಅಥವಾ ನಿಮ್ಮ ಊರಲ್ಲಿ ಒಂದು ನಾಡು ಹಬ್ಬ ಆಗುತ್ತೆ, ಒಂದು ಊರ ಹಬ್ಬ ಆಗುತ್ತೆ, ಅವಾಗೆಲ್ಲರೂ ಸೆಲೆಬ್ರೇಟ್ ಮಾಡಲ್ವಾ?
ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ sir.
ಅಥವಾ ನಮಗೆ ಸೀಮಿತ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಪೂಜೆ ಮಾಡ್ತಾರೆ. ಗಣೇಶೋತ್ಸವ ಆಗುತ್ತೆ, ಅದನ್ನ ಇಡೀ ಸಾರ್ವಜನಿಕವಾಗಿ
Let me explain. So ನಿಮ್ಮ ಪ್ರಕಾರ ಆದಿ ಶಂಕರಾಚಾರ್ಯರ 4 ಗುರುಗಳು ಹೋಗಲ್ಲ ಅಂತ ಹೇಳಿದಾರಲ್ಲ, ಅವ್ರು ಸಂಭ್ರಮ ಪಡ್ತಿಲ್ಲ ಅಂತ ಅರ್ಥ?
ಇಬ್ಬರು ಮಾತ್ರ, ಇಬ್ಬರು ಒಪ್ಕೊಂಡಿದ್ದಾರೆ.
ಸರಿ,
ಇವರು ಕೂಡ ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದರು.
ಇಬ್ರು ಹೋಗ್ತಿಲ್ಲ ಅಂದಮೇಲೆ ಅವರು ಸಂಭ್ರಮ ಪಡ್ತಿಲ್ಲ ಅಂತನ?
ಅವ್ರ ಇಶ್ಯೂ ಇರೋದು ಬೇರೆ, ಅವ್ರ ಇಶ್ಯೂ ಇರೋದು ಬೇರೆ.
ಅವರು ಆಂಟಿ ಹಿಂದೂ ಆಗ್ಬಿಡ್ತಾರ?
ಅವರು ಏನು ಹೇಳ್ತಾ ಇದ್ದಾರೆ, No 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 no,
ಅವರ ಇಶ್ಯೂದೇ ಎಕ್ಸ್ಟೆನ್ಷನ್ ನಮ್ಮ issue. ದೇವಸ್ಥಾನ ಕನ್ಸ್ಟ್ರಕ್ಟ್ ಆಗಕ್ಕೂ ಮುಂಚೆ ಇಷ್ಟು ಅರ್ಜೆಂಟಲ್ಲಿ ಅವ್ರು ಮಾಡ್ತಿರೋದು ಪಾರ್ಲಿಮೆಂಟ್ರಿ ಎಲೆಕ್ಷನ್ಗೆ ರಾಮನ ಹೆಸರು ಯಾಕೆ ಸರ್ ಯೂಸ್ ಮಾಡ್ಕೋತಾರೆ? ರಾಮ ಯಾವತ್ತು ಮನೆಯಲ್ಲಿ ತಪ್ಪಾಗತ್ತೆ ಸರ್.
ನೀವು ಮಾಡಿ, ಯಾರು ಬೇಡ ಅಂದಾರೆ? congress ಅವ್ರು ಮಾಡಿ, ಯಾರು ಬೇಡ ಅಂದಿದ್ದಾರೆ?
ಯಾವತ್ತು ನಾವು ರಿಲಿಜಿಯನ್ನ ಆರ್ಮಿನ ತಂದು ಪೊಲಿಟಿಕ್ಸಿಗೆ ತರ್ತೀವಿ, it sets a very dangerous precedence. ಇವತ್ತು ಸಿದ್ದರಾಮಯ್ಯನವರು ಅವರ ಊರಲ್ಲೇ ಒಂದು ರಾಮನ ದೇವಸ್ಥಾನ ಕಟ್ಟಿಸ್ತಿದ್ದಾರೆ, ಅವರನ್ನ ವಿರೋಧಿ ಅಂತಾರೆ. ಸರ್, ನಮ್ಮ ತಂದೆ 2 ದೇವಸ್ಥಾನ ಕಟ್ಟಿದ್ದಾರೆ. ಪ್ರತಿ ಹನುಮ ಜಯಂತಿಗೆ ನಾವು ಲೆಕ್ಕೆನಹಳ್ಳಿ ಅಂತ ಒಂದು ಊರಿದೆ ನಮ್ಮೂರು, ಅಲ್ಲಿ ಊರಲ್ಲಿ ಅನ್ನದಾನ ಮಾಡ್ತಾರೆ ನಮ್ಮ ತಂದೆ. ವಡೇರಳ್ಳಿ ಅಂತ ರಾಮನವಮಿಗೆ ಅನ್ನದಾನ ಮಾಡ್ತಾರೆ. ಇಲ್ಲೇ ರಾಮಚಂದ್ರಪುರ ಗಾಂಧಿನಗರ ಕ್ಷೇತ್ರ ಮುನೇಶ್ವರ ದೇವಸ್ಥಾನ, ಅಲ್ಲಿ ಶಿವರಾತ್ರಿಗೆ ಅನ್ನದಾನ ಮಾಡ್ತಾರೆ ಅಪ್ಪ. ಬಟ್ ಹಾಗಂತ ಅದನ್ನ ಎಲ್ಲರೂ ಪೊಲಿಟಿಕ್ಸ್ಗೆ ಉಪಯೋಗಿಸ್ಕೊಂಡು ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಹೈಯೆಸ್ಟ್ ಇದೆ, 45 ಇಯರ್ಸಲ್ಲಿ ಹೈಯೆಸ್ಟ್ ಇದೆ, ಅದು ಗೊತ್ತಿದೆ ಎಲ್ಲರಿಗೂ. ಮಣಿಪುರಲ್ಲಿ ನಡೀತಿರುವಂತಹ ಘಟನೆಗಳು, ಅಲ್ಲಿ ಜನರ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳನ್ನ ನೋಡ್ತಾ ಇದ್ದಾರೆ ಜನ. ರೈತರ ಹೋರಾಟದಲ್ಲಿ 750ಕ್ಕೂ ಹೆಚ್ಚು ಜನ ಸತ್ತಿದ್ದು ನೋಡಿದ್ದಾರೆ. ಹೆಣ್ಣು ಮಕ್ಕಳ ಒಂದು ಸುರಕ್ಷತೆ ಏನಾಗ್ತಿದೆ ಅಂತಾನೂ ನೋಡಿದ್ದಾರೆ.
ಅಲ್ಲ
ಅವರದೇ MP, ಅವರದೇ MLA.
ಅಲ್ಲ, ನೀವು ಇಷ್ಟೊಂದು ಅಲ್ಲಲ್ಲ BJP
ಇದಾದ್ರೂ ಆದ್ರೂ ಅವೆಲ್ಲ ಆಗಿರೋದಕ್ಕೆ ಕವರ್ ಮಾಡ್ಕೊಳ್ಳೋದಕ್ಕೆ ನಮ್ಮ ರಾಮನ ಹೆಸರು ಉಪಯೋಗಿಸ್ಕೋತಿದ್ದಾರೆ ಸರ್.
ಅಲ್ಲಲ್ಲ BJP ಸರ್ಕಾರದ ಇಷ್ಟೊಂದು ಫೇಲ್ಯೂರ್ಗಳನ್ನು ನೀವು ಪಟ್ಟಿ ಮಾಡಿದ್ರಿ.
ಹೌದು.
ಆದರೂ ಕೂಡ ಪಂಚರಾಜ್ಯ ಚುನಾವಣೆಯಲ್ಲಿ ಜನತೆ BJPಗೆ ಜೈ ಅಂದರು. ಸೊ congress, ಇದು congress ಫೇಲ್ಯೂರ ಅಂತಂದರೆ congress ಗೆ ಸರಿಯಾಗಿ ಏನು ಕೇಂದ್ರ ಸರ್ಕಾರದ ಫೇಲ್ಯೂರ್ಗಳೇನಿದ್ದಾವೆ, ಸೊ ಅದನ್ನು ಜನರ ಹತ್ರ ತೊಗೊಂಡು ಹೋಗ್ಲಿಕ್ಕೆ ಆಗಿಲ್ಲ, ಅದನ್ನು ಒಪ್ಕೊಳ್ಳಿ ಅಲ್ವಾ?
ಸರ್, ಪಂಚರಾಜ್ ಸರ್, ಅಸೆಂಬ್ಲಿ ಎಲೆಕ್ಷನ್ಸ್ ಬೇರೆ, ಪ್ರತಿಯೊಂದು ರಾಜ್ಯನೂ ಅದರದೇ ಒಂದು ಪಾಲಿಟಿಕ್ಸ್ ಇರುತ್ತೆ. ನಮ್ಮ ರಾಜ್ಯದಲ್ಲೇ ನೋಡ್ಕೊಳ್ಳಿ, ನಮ್ಮ ರಾಜ್ಯದಲ್ಲಿ BJP ನೋಡಿದ್ರೆ, ನಮ್ಮ congress ನೋಡಿದ್ರೆ, congress ಲ್ಲಿ ಲೀಡರ್ಸ್ ಇದ್ರು, BJPಗೆ ಲೀಡರ್ಲೆಸ್ ಆಗಿದ್ರು. ಇಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಅಸೆಂಬ್ಲಿಲಿ ಓಟ್ ಹಾಕಕ್ಕಾಗಲ್ಲ ಜನ.
ಅಲ್ವಾ? So every state has its own politics, has its own ಬೇರೆ ಬೇರೆ ಪ್ಯಾರಾಮೀಟರ್ಸ್ ಇರುತ್ತೆ.
ಅಲ್ಲಲ್ಲ, ನಂದು ಮೂಲಭೂತ ಪ್ರಶ್ನೆ ಇರೋದು ಏನಂತಂದರೆ, ಈಗ ಒಂದು ರಾಮ ಮಂದಿರ ಇಶ್ಯೂ ಇಟ್ಕೊಂಡು BJPಯವರು ಲೋಕಸಭೆ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಾ ಇದ್ದಾರೇನೆ ಅನ್ಕೊಳ್ಳೋಣ ಅಥವಾ ಸೊ congress ಅದರ ಅಡ್ವಾಂಟೇಜ್, congress ಕೂಡ ಅದರ ಅಡ್ವಾಂಟೇಜ್ ತೊಗೊಳ್ಳಿಕ್ಕೆ ಫೇಲ್ ಆಗಿದೆ ಅಲ್ವಾ? ಅಂದರೆ ನೀವು ಹೇಳ್ತೀರಾ ಒಂದ್ಸರಿ ಹೌದು ರಾಜೀವ್ ಗಾಂಧಿ ಅವರೇ ಅಲ್ಲಿ ಮೂರ್ತಿ ಪೂಜೆಗೆ ಅವಕಾಶ ಕೊಟ್ಟಿದ್ದು ಅಂತ.
ಓಪನ್ ಮಾಡಿದ್ದು ಹೌದು
ಸೊ ನೀವು ಅದ್ರ ಕ್ರೆಡಿಟ್ ತೊಗೋಬೋದಿತ್ತಲ್ಲ, ನೀವು ಅದನ್ನು ಮಾಡ್ತಾ ಇಲ್ಲ.
sir. Credit sir, that's the whole point.
ಜೊತೆಗೆ ಪಕ್ಷ,
ಅಲ್ಲಿ ಆ ಬೀಗಾನ ಓಪನ್ ಮಾಡಿಸಿ ಹಿಂದೂಗಳಿಗೆ ಪೂಜೆ ಮಾಡಕ್ಕೆ ಹೇಳಿದ್ದು ರಾಜೀವ್ ಗಾಂಧಿಯವರು ಅಂತ ಹೇಳ್ತಾರೆ. ಸೊ ಅದನ್ನ ಕ್ರೆಡಿಟ್ ತಗೋಬಾರ್ದು sir. Religion should always be personal sir. ಅದನ್ನ ಪೊಲಿಟಿಕ್ಸಿಗೆ ಬಂದಾಗ ನಮ್ಮ ದೇಶ it's a diverse country, ಒಂದು ದೊಡ್ಡ ಮಟ್ಟದಲ್ಲಿ ಡೈವರ್ಸಿಟಿ ಇರುವಂಥದ್ದು. ಇಲ್ಲಿ ನಾವು ರಿಲಿಜಿಯನ್ ಆಗ್ಬೋದು, ಕಾಸ್ಟ್ ಆಗ್ಬೋದು. ಕಾಸ್ಟ್ ಅಂದರೆ ಪಾಸಿಟಿವ್ ಆಗಿ ಅಫರ್ಮೇಟಿವ್ ಆಕ್ಷನ್ಗೋಸ್ಕರ ತರ್ತಾರೆ ಕಾಸ್ಟ್ನ, ಅಥವಾ ಆರ್ಮಿ. ಈ ಮೂರನ್ನ ರಿಲಿಜಿಯನ್ನ ಆರ್ಮಿನ ಉಪಯೋಗಿಸ್ಕೊಂಡ್ರೆ ಅದು ತುಂಬ ದೊಡ್ಡ ಬ್ಯಾಡ್ ಪ್ರೆಸಿಡೆಂಟ್ set ಆಗುತ್ತೆ.
but okay, it's a bad precedent.
Last time Pulwama ಉಪಯೋಗಿಸ್ಕೊಂಡ್ರು, ಈ ಸಲ ರಿಲಿಜಿಯನ್ ಉಪಯೋಗಿಸ್ಕೋತಾರೆ. ಯಾಕಂದ್ರೆ ಅವರಲ್ಲಿ ಯಾವುದೇ ಒಂದು ಸಕ್ಸಸ್ಫುಲ್ ಕಾಣ್ತಾ ಇಲ್ಲ, ಡಿಮಾನಿಟೈಸೇಷನ್ ಆಗ್ಬೋದು
ಇದು ಈ ನಿಮ್ಮ ನಿಲುವನ್ನು ಜನರಿಗೆ ಅಂದರೆ ಮತದಾರರಿಗೆ ಹೇಗೆ ಮನಮುಟ್ಟುವಾಗಿ ನೀವು ತಲುಪಿಸ್ತೀರಿ?
ಸರ್. ಜನ ನೋಡ್ತಾ ಈಗ ನಾನು ಹೇಳ್ದಂಗೆ ಈ ಮುಂಚೆ BJP ಏನು ಹೇಳ್ತಿತ್ತು ಅದು ನಿಜ ಏನೋ ಅನ್ನೋ ಮಟ್ಟಕ್ಕೆ ಅವರು ಪಬ್ಲಿಸೈಸ್ ಮಾಡ್ತಿದ್ರು. ಬಟ್ ಎಷ್ಟು ಫೇಕ್ ನ್ಯೂಸ್ ಫ್ಯಾಕ್ಟ್ರಿ ಕ್ರಿಯೇಟ್ ಮಾಡಿಬಿಟ್ಟಿದ್ರು ಅಂದರೆ ಅದನ್ನು ಹಲವಾರು ರೀತಿ ಈಗ ಜನಕ್ಕೆ ಗೊತ್ತಾಗಿದೆ, ತುಂಬಾ ಸುಳ್ಳು ವದಂತಿಗಳು ಬರ್ತಾ ಇದ್ದಾವೆ ಅಂತ. So I am very sure ನಾವು ಜೆನ್ಯೂನ್ ಆಗಿ ಯಾರು ಮೀಡಿಯಾದವರು ಕೂಡ who are unbiased, ಅವರು ನಿಜವನ್ನೇ ಬರೀತಾ ಇದ್ದಾರೆ. ಬಟ್ ತುಂಬ ಮೀಡಿಯಾಗಳು ಬಯಸ್ಡ್ ಆಗಿದ್ದಾರೆ ಇವತ್ತು. Because media ಒಂದೇ ನಮಗೆ ಜನಗಳವರೆಗೂ ರೀಚ್ ಆಗೋದಕ್ಕೆ ಇರುವಂತಹ ಒಂದು ಮೀಡಿಯಂ. ನೆಕ್ಸ್ಟ್ ಡೇ ಬರೋದು ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾ ಪ್ರತಿಯೊಬ್ಬರಿಗೂ, ಯಾಕಂದರೆ ಅಲ್ಲಿ ಫೇಕ್ ನ್ಯೂಸ್ ಕ್ರಿಯೇಟ್ ಆಗೋ ಚಾನ್ಸಸ್ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ. But media can be genuine and it is suppose to be genuine. ಅವ್ರ ಸಹಕಾರ ಇದ್ದರೆ congress ನೂ ಎಕ್ಸ್ಪೋಸ್ ಮಾಡಬೇಕು, BJPನೂ ಎಕ್ಸ್ಪೋಸ್ ಮಾಡಬೇಕು, ಎಲ್ಲರನ್ನೂ ಎಕ್ಸ್ಪೋಸ್ ಮಾಡಬೇಕು ಮೀಡಿಯಾ. ಬಟ್ ಬಯಸ್ ಆಗಿಲ್ಲ ಅಂದರೆ ನಾವು we will be very successful.
congress ಅಲ್ಲ, congress ಪಕ್ಷದ ಒಂದು ರೀತಿಯ ಯಾವ ಸ್ಥಿತಿಯಲ್ಲಿದೆ ಅಂತಂದರೆ, ಒಂದು ಬಹುಸಂಖ್ಯಾತ, ಈ ದೇಶದ ಬಹುಸಂಖ್ಯಾತರು ಇರೋದು ಹಿಂದೂಗಳು. ಸೊ ಅವರದ್ದೇ ಒಂದು ಯಾವುದೇ ಸಂಭ್ರಮ ವಿಷಯ ಬಂದರೆ congress ಸಂಭ್ರಮಿಸಲ್ಲ. ಒಂದು ರೀತಿಯ ಅಲ್ಪಸಂಖ್ಯಾತರ ತುಷ್ಟೀಕರಣ ಅಂತೇಳಿಬಿಟ್ಟು BJP ಆರೋಪ ಮಾಡುತ್ತೆ.
Oh my God. ಹಾಂ
ಸೊ ಅದು ನೋಡಲಿಕ್ಕೂ ಕಾಣಿಸುತ್ತೆ. ಅಂದರೆ ಯಾವುದೋ ಒಂದು ಇಡೀ ದೇಶನ ಸಂಭ್ರಮ ಮಾಡಬೇಕಾದ್ರೆ ನಾನು ಅದರಲ್ಲಿ ಭಾಗಿಯಾಗಲ್ಲಪ್ಪ, ನನಗೆ ಬೇಡ, ನಾನು ಮನೇಲಿ ಕೊಡ್ತೀನಿ ಅನ್ನೋ ಪರಿಸ್ಥಿತಿ ಇದ್ದರೆ, ಬಹುಸಂಖ್ಯಾತರು ಅಂದರೆ ಅವರು ವೋಟರ್ಸ್ ಇದ್ದಾರಲ್ವಾ, ಮೇನ್ ವೋಟರ್ಸ್ ಅವರು.
ಹಾಂ
ಸೊ ನೀವು ಅವ್ರನ್ನ ಇಗ್ನೋರ್ ಮಾಡಿಬಿಟ್ಟು ನಾನು ರಾಜಕಾರಣ ಮಾಡ್ತೇನೆ ಅಂದರೆ ಹೇಗಾಗುತ್ತೆ? ನೀವು ಇರೆಲೆವೆಂಟ್ ಆಗಿಬಿಡ್ತೀರಲ್ವಾ ರಾಜಕಾರಣದಲ್ಲಿ.
ಸರ್, ಇವತ್ತು ಯಾವುದಾದ್ರೂ ಪಕ್ಷ ದೇಶದಲ್ಲಿ ಪ್ರತಿಯೊಂದು ಜಾತಿ ಪ್ರತಿಯೊಂದು ಧರ್ಮದವರು ವೋಟ್ ಹಾಕ್ತಾರೆ ಅಂದರೆ ಅದು congress. ಪ್ರತಿಯೊಂದು ಜಾತಿ ಪ್ರತಿಯೊಂದು ಧರ್ಮನೂ ತಲೆಯಲ್ಲಿಟ್ಕೊಂಡು ಸೋಷಿಯಲ್ ಜಸ್ಟಿಸ್ನ ಮೇಂಟೈನ್ ಮಾಡಿ ಟಿಕೆಟು ಕೊಟ್ಟಿದ್ದಾರೆ.
ಸೋಷಿಯಲ್ ಜಸ್ಟಿಸ್ನ, ಅದು congress ಪಕ್ಷ. ಜನಕ್ಕೆ ಗೊತ್ತಿದೆ ಸರ್. ಇಲ್ಲಿ ನೀವು ಹೇಳ್ತಾ ಇರೋರು ಯಾರು ನಮ್ಮ ವಿರುದ್ಧ ಮಾಡ್ತಾರೆ ಗೊತ್ತಾ? ಅವರೆಲ್ಲ ಬರೀ BJPನ ಬ್ಲೈಂಡಾಗಿ ಫಾಲೋ ಮಾಡೋರು. ಈಗ ನೋಡಿ ಸರ್, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಹಿಂದೂ ಧರ್ಮ ಯಾವತ್ತೂ ನುಡಿಯಲ್ಲಿ ನಡೆಯಲ್ಲಿರಬೇಕು. ಮೊನ್ನೆ ananthkumar hegde ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು, ಯಾಕಂದರೆ 5 ವರ್ಷ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯ ಸರ್ ಅವ್ರನ್ನ ಏಕವಚನದಲ್ಲಿ ಮಾತಾಡಿಸ್ತಾರೆ. ಇದು ಹಿಂದೂ ಧರ್ಮದ ನಡೆನಾ? ನನ್ನ ಪ್ರಕಾರ ಜನ ಯಾರು ಹಿಂದೂಗಳು ಅಂತ ಅವರ ನುಡಿ, ಅವರ ನಡೆಯಲ್ಲಿ ನೋಡ್ತಾರೆ. ನಾನು ಹಿಂದೂ, ನಾನಿದು ಅದು ಅಂತ ಕಿರ್ಚಾಡ್ತಾರಲ್ಲ, ಮತ್ತೊಬ್ಬರಿಗೆ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ನೀವು ಸರಿಯಾದ ಹಿಂದೂ ಅಲ್ಲ, ನೀವು ಆ್ಯಂಟಿ ಹಿಂದೂ. ಅವ್ರು ಯಾರು ಯಾಕೆ ಸರ್ಟಿಫಿಕೇಟ್ ಕೊಡಬೇಕು? ನಾನೊಂದು ಧರ್ಮದಲ್ಲಿ ಹುಟ್ಟಿದ್ದೀನಿ, ಅದು ನನ್ನ ಧರ್ಮನೇ, ನೀವು ಅದನ್ನು ಕಿತ್ಕೊಳ್ಳೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಬಟ್ ನಿಮ್ಮ ನಡೆ, ನಿಮ್ಮ ನುಡಿಯಲ್ಲಿ ಗೊತ್ತಾಗುತ್ತೆ. ಸಿದ್ದರಾಮಯ್ಯ ಸರು ಯಾವತ್ತಾದರೂ ನರೇಂದ್ರ ಮೋದಿಯವ್ರನ್ನಾಗಲಿ ಅಥವಾ ಬೇರೆ ಯಾರನ್ನೇ ಆಗಲಿ ಏಕವಚನದಲ್ಲಿ ಮಾತಾಡೋದು ನೋಡಿದ್ದೀರಾ ಸರ್? ಈ ರೀತಿ ಒಂದು ಕಾನ್ಸ್ಟಿಟ್ಯೂಷನಲ್ ಪೊಸಿಷನಲ್ಲಿದ್ದಾರೆ, ವಯಸ್ಸಿನಲ್ಲಿ ದೊಡ್ಡವರು, ಜನಪ್ರಿಯರು. ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಈ BJP leaders, Siddaramaiah ಸರ್ನ ಏಕವಚನದಲ್ಲಿ ಮಾತಾಡಿದ್ರೆ, ಅಟ್ಯಾಕ್ ಮಾಡಿದ್ರೆ ಅಲ್ಲಿ ಅಮಿತ್ ಶಾ ಅವರಿಗೆ ಮತ್ತೆ ನರೇಂದ್ರ ಮೋದಿ ಅವರಿಗೆ ಕ್ಲೋಸ್ ಆಗ್ಬೋದು ಅಂತ. ಅವ್ರಿಗೇನು ಕಾಣ್ತಿಲ್ಲ ಅಂದ್ರೆ ಆ ಒಂದು ಗುಂಗಲ್ಲಿ ಅವರ ಒಂದು ಇವರೆಲ್ಲ ಈ ಥರ ಸ್ಟೇಟ್ಮೆಂಟ್ ಕೊಟ್ಟಾಗ ಹೈಪಕ್ಕೆ ಬರ್ತಾರೆ ಮೀಡಿಯಾದಲ್ಲಿ. The most popular mass leader today Siddaramaiah sir, ಅವ್ರ ವಿರುದ್ಧ ಮಾತಾಡಿದ್ರೆ ಹೈಪಕ್ಕೆ ಬರ್ತಾರೆ ಮೀಡಿಯಾ, ಅವ್ರ ಕಡೆ ಕ್ಯಾಮ್ರಾ ತೋರಿಸ್ತೀರಾ, ಆವಾಗ ಅದು ನ್ಯಾಷನಲಿ ಹೋಗುತ್ತೆ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಕರ್ನಾಟಕದ ಜನತೆ ನೋಡ್ತಾ ಇರ್ತಾರೆ. ಯಾಕಂದ್ರೆ ಸೌತ್ ಇಂಡಿಯಾಲಿ ನನ್ನ ಪ್ರಕಾರ ನಮ್ಮ ನಡೆಯಿಂದ, ನಮ್ಮ ನುಡಿಯಿಂದ ಜನ ನಮ್ಮನ್ನ ಜಡ್ಜ್ ಮಾಡ್ತಾರೆ ಸರ್. ಅಟ್ಲೀಸ್ಟ್ ಸೌತ್ ಇಂಡಿಯಾ, ನಂಗೆ ನಾರ್ತ್ ಇಂಡಿಯಾ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದೊಂದೇ ಕಾರಣಕ್ಕೆ BJP ಇವತ್ತು ಯಾವ ರಾಜ್ಯದಲ್ಲೂ ಸೌತ್ ಇಂಡಿಯಾಲಿಲ್ಲ.
congress ಪಕ್ಷದಲ್ಲಿ ಈ ಹಿಂದೆ ಮೊದಲ ಬಾರಿಗೆ ರಾಹುಲ್ ಗಾಂಧಿಯವರು congress ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಸುಮಾರು ಜನ ಯುವಕರನ್ನ ಮುನ್ನೆಲೆಗೆ ತಂದರು. ಅವರಿಗೆ ಹಲವಾರು ರೀತಿಯ ಪೊಸಿಷನ್ಗಳನ್ನು ಕೊಟ್ಟರು.
ಹೌದು ಹೌದು.
ನಂತರ ಅವ್ರ ವಿರುದ್ಧನೇ ಒಂದು ಹಿರಿಯ ನಾಯಕರೆಲ್ಲ ಬಂಡಾಯ ಇದ್ದರು. ಆ ಕಾರಣಕ್ಕೆ ಮತ್ತೆ ಅವರು ಸ್ವಲ್ಪ ವಿಮುಖರಾಗಿದ್ದರು ರಾಜಕಾರಣದಿಂದ. ಮತ್ತೆ ಅವ್ರನ್ನ ಒತ್ತಾಯ ಮಾಡಿ ಸೋನಿಯಾ ಗಾಂಧಿಯವರ ಆರೋಗ್ಯ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಅವ್ರನ್ನ ಒತ್ತಾಯ ಮಾಡಿ ಮತ್ತೆ ರಾಜಕಾರಣಕ್ಕೆ ತಂದ್ರಿ. ಸೊ ಇವಾಗ ಅವರು ಭಾರತ್ ಜೋಡೋ ಯಾತ್ರೆ ಒಂದು ಸಕ್ಸಸ್ಫುಲ್ ಆಗಿ ಮಾಡಿದರು. ಈಗ ಮತ್ತೊಂದು ಭಾರತ ಐಕ್ಯತಾ ಯಾತ್ರೆಯನ್ನು ಶುರು ಮಾಡಿದ್ದಾರೆ. ಸೊ ಇವಾಗಲೂ ಕೂಡ congress ಲ್ಲಿ ಎರಡು ತಲೆಮಾರುಗಳ ಒಂದು ಸಂಘರ್ಷ ನಡೀತಾ ಇದೆ.
ಹ್ಮ್
ಒಂದು ಕಡೆಗೆ ಯುವಕರು, ಇನ್ನೊಂದು ಕಡೆ ಹಿರಿಯ ತಲೆಗಳು. ಸೊ ಕಳೆದ ಬಾರಿಯೇ ನಿಮ್ಮ ಪಂಚರಾಜ್ಯಗಳ ಚುನಾವಣೆಯಲ್ಲೂ ಕೂಡ ಸೋಲಿಗೆ ಕೂಡ ಇದು ಒಂದು ಕಾರಣ.
ಹ್ಮ್
ಮಧ್ಯಪ್ರದೇಶ ಆಗಿರ್ಬೋದು, ನಿಮ್ಮದು ರಾಜಸ್ಥಾನ ಆಗಿರ್ಬೋದು, ಅಲ್ಲೂ ಕೂಡ ಈ ಒಂದು ಸಂಘರ್ಷವನ್ನು ಎಷ್ಟೋ ನೀವು ಮೆಲ್ಟೌನ್ ಮಾಡಲಿಕ್ಕೆ ನೋಡಿದರೂ ಕೂಡ ಅದು ಕಮ್ಮಿ ಆಗಲಿಲ್ಲ.
ಖಂಡಿತ ಸರ್.
ಅದು ಎಲ್ಲೋ ಪಕ್ಷದ ಹಿನ್ನಡೆಗೆ ಮತ್ತು ಒಂದು ಪಕ್ಷದ ಗ್ರೌತ್ಗೆ ಒಂದು ಹರ್ಡಲ್ ಆಗಿ ಇದೆ.
ಸರ್ ನಮ್ಮ
ಇಲ್ಲಿ ಈ ಪ್ರಶ್ನೆ ಯಾಕೆ ಕೇಳಿದ್ದೆ ಅಂದರೆ, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಯುವಕರಿಗೆ ಎಷ್ಟು ಅವಕಾಶಗಳು ಸಿಗ್ತಾ ಇದ್ದಾವೆ ಅಂತ ಕೇಳ್ತಾರೆ.
ಸರ್ ನಮ್ಮ ಪಕ್ಷದಲ್ಲಿ ಒಂದು ಸ್ಟ್ರೆಂತ್ ಏನಂದರೆ, ಇಲ್ಲಿ ಎಲ್ಲ ಏಜ್ ಗ್ರೂಪ್ ಅವರು ಸಿಗ್ತಾರೆ. ಯಾಕೆಂದರೆ ಒಂದು ಬಹಳ ಹಳೆಯ ಪಕ್ಷ.
ಆದರೆ ಪವರ್ ಮಾತ್ರ ಹಿರಿಯರಿಗೆ ಜಾಸ್ತಿ ಸಿಗುತ್ತಂತ.
ಸರ್. ಇಲ್ಲಿ ನಮ್ಮ ಅಂದರೆ ಅದು ಹಿರಿಯರಿಗೆ, ಅವರ ಎಕ್ಸ್ಪೀರಿಯನ್ಸ್ಗೆ ನಮ್ಮ ಪಕ್ಷ ಕೊಡ್ತಿರುವಂತಹ ಒಂದು ರಿಸ್ಪೆಕ್ಟ್.
ಅಧಿಕಾರ ಅನ್ನೋದು
ಯಾಕೆಂದರೆ ಅವರು ಅಂದರೆ ಹಿರಿಯರು ಅಂದಿದ ತಕ್ಷಣ ವಯಸ್ಸು ನೋಡಿ ಕೊಡ್ತಾ ಇಲ್ಲ ಸರ್, ಅವರ ಎಕ್ಸ್ಪೀರಿಯನ್ಸ್ ನೋಡ್ತಾರೆ, ಅವರ ಒಂದು ಅಚೀವ್ಮೆಂಟ್ಸ್ ನೋಡ್ತಾರೆ, ಅವರ ಒಂದು ಪಾಪ್ಯುಲಾರಿಟಿ ನೋಡ್ತಾರೆ. ಈಗ ಯಂಗ್ಸ್ಟರ್ಸ್ಗೆ ನಾವು ಕೂಡ ಕಲಿಬೇಕು ಎಕ್ಸ್ಪೀರಿಯನ್ಸ್. ಹಾಗಂತ ನಮಗೆ ಚಾನ್ಸಸ್ ಕೊಡ್ತಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ನಿಮಗೆ ಈವರೆಗೆ ನಿಮಗೆ ಸಿಕ್ಕಿರುವ ಅವಕಾಶಗಳ ಬಗ್ಗೆ ನಿಮಗೆ ಸಂತೃಪ್ತಿ ಇದೆಯಾ?
<laughs> Sir, party has recognised me. ಅಷ್ಟು ಅಂದರೆ ಸ್ವಲ್ಪ ಕಾಲದಲ್ಲಿ ನಾನು ಪಾರ್ಟಿ ಸೇರಿ 5 ವರ್ಷ ಆಗಿದೆ ಎಕ್ಸಾಕ್ಟ್ಲಿ ನಾನು ಪಾರ್ಟಿ ಸೇರಿ.
You are happy whatever party has given to you in this 5 years, you are happy.
ನಾನು politically sir, if any person who is in politics is satisfied with what they are, they are not politicians. I am not. I want more. ಅದರಲ್ಲೇನೋ ತಪ್ಪಿಲ್ಲ ಸರ್.
ಕಳೆದ ಬಾರಿಯ ಅಸೆಂಬ್ಲಿ ಚುನಾವಣೆಯಲ್ಲಿ ನೀವು ರಾಜಾಜಿನಗರ ಕ್ಷೇತ್ರದ ಒಬ್ಬ ಆಕಾಂಕ್ಷಿಯಾಗಿದ್ರಿ, ಸ್ವಲ್ಪ ಕೆಲಸ ಕೂಡ ಮಾಡಿದ್ರಿ.
ಹೌದು ಸರ್, ಹೌದು
ಕೊನೆಗೆ ಎಲ್ಲಿ ಟಿಕೆಟ್ ಸಿಕ್ಕಿಲ್ಲ ನಿಮಗೆ, ಆವಾಗ JDS ಇಂದ ಸ್ಪರ್ಧೆ ಮಾಡಬೇಕನ್ನೋ ಯೋಚನೆ ಕೂಡ ಬಂದಿತ್ತು ನಿಮಗೆ.
ಸರ್. ನಾನು ಬಂದಿಲ್ಲ, ನನಗೆ ಆಫರ್ ಮಾಡಿದ್ರು, ನಾನು ಇಲ್ಲ ಅಂದಿದ್ದೆ, ನನಗೆ ಬಂದಿಲ್ಲ.
ಆಯಿತು ಆಯಿತು
That's very wrong. ನನಗೆ BJPಯಿಂದನೂ JDS ಇಂದನೂ ಅವ್ರು ಆಫರ್ ಕೊಟ್ಟರು, ನಾನು ರಿಜೆಕ್ಟ್ ಮಾಡಿದ್ದು.
ಆಯಿತು ಆಯಿತು. ಸೊ ಒಬ್ಬ ಯಂಗ್ ಲೇಡಿ, ಸೊ ಮಹತ್ವಾಕಾಂಕ್ಷೆ ಇದ್ದೇ ರೀತಿ ಇವಾಗ ನೀವು ಹೇಳಿದ್ರಿ ಯಾರೂ ಸ್ಯಾಟಿಸ್ಫೈಡ್ ಇರಲ್ಲ ಅಂತ ಹೇಳ್ಬಿಟ್ಟು, ರಾಜಕಾರಣಿನೇ ಅಲ್ಲ ಅಂತೇಳಿ.
ಹೌದು, ಎಸ್ ಸರ್.
ಹೌದು, ನೀವು ನಾನು ವಿಧಾನಸಭೆಯಲ್ಲಿ ಇರಬೇಕನ್ನೋ ಆಸೆ ಇತ್ತು, ಅದಕ್ಕಿಂತ ಸ್ಪರ್ಧೆ ಮಾಡ್ಬೇಕು ಅಂದ್ಕೊಂಡಿದ್ರೆ ನಿಮಗೆ ಪಕ್ಷ ಟಿಕೆಟ್ ಕೊಡಲಿಲ್ಲ. ಸೊ ಬೇರೆ ಪಕ್ಷದ ಆಫರ್ ಇದ್ದರೂ ಕೂಡ ನೀವು ಹೋಗಲಿಲ್ಲ, ಯಾಕೆ?
ಸರ್, ಒಂದೇನಂದರೆ ಫಾರ್ ಮೀ ನನ್ನ ಐಡಿಯಾಲಜಿ ಮುಖ್ಯ ಸರ್. ನಾನು congress ಸೇರಿದ್ದು ರಾಜ್ಯದಲ್ಲೂ congress ಇರಲಿಲ್ಲ, ದೇಶದಲ್ಲೂ congress ಪಕ್ಷ ಇರಲಿಲ್ಲ. ಸೋತಿರುವಂತಹ ಪಕ್ಷನ ಸೇರಿದ್ದು ನಾನು. ಯಾಕೆಂದರೆ ನನ್ನ ಐಡಿಯಾಲಜಿಗೆ ಮ್ಯಾಚ್ ಆಯಿತು congress. ಸೊ ಒಂದ್ಸಲ ಅವರು ಟಿಕೆಟ್ ಕೊಟ್ಟಿಲ್ಲ ಅಂತ ನಾನು ಬಿಟ್ಟು ಹೋದೆ ಅಂದರೆ ನನ್ನ ಒಂದು ಲಾಯಲ್ಟಿ ಪ್ರಶ್ನೆ ಬರುತ್ತೆ ಸರ್, ನನ್ನ ಒಂದು ಕ್ಯಾರೆಕ್ಟರ್ ಪ್ರಶ್ನೆ ಬರುತ್ತೆ.
ನೀವು ಸೈದ್ಧಾಂತಿಕವಾಗಿ
I am not that. ಹೌದು ಸರ್, congress ಬದ್ಧತೆ ಇದೆ
congress ಜೊತೆಗಿದ್ದೀರಿ. ಸೊ ಸದ್ಯಕ್ಕೆ ಈಗ ಕೊಟ್ಟಿರುವಂತಹ ನಿಮ್ಮ ಪಾತ್ರಗಳ ಬಗ್ಗೆ ನಿಮಗೆ ಸಂತೃಪ್ತಿ ಇದೆ ಸದ್ಯಕ್ಕೆ ನಿಭಾಯಿಸ್ತಿರುವಂಥ?
sir. Like I said, ಯಾವುದೇ politician "Yes, I am satisfied" ಅಂತಿದ್ದಾರೆ ಅಂದರೆ ಅದು ಸುಳ್ಳು ಸರ್. ನೀವು ನೋಡಿರೋ ಹಾಗೆ ಭಾರತ್ ಜೋಡೋ ಯಾತ್ರೆ, ಆ ಒಂದು ದೊಡ್ಡ ಮಟ್ಟದ ಯಾತ್ರೆ ಮಾಡಬೇಕಂದ್ರೆ ಏನು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಹೋದರು, ಇವಾಗ ಮಣಿಪುರಿಂದ ಮುಂಬೈವರೆಗೂ ಬರ್ತಾ ಇದ್ದಾರೆ. ಆ ಒಂದು ದೊಡ್ಡ ಯಾತ್ರೆ ಮಾಡುವಾಗ ಹಿರಿಯರ ಒಂದು ಅನುಭವ ಬೇಕೇ ಬೇಕಾಗತ್ತೆ.
ಯಂಗ್ಸ್ಟರ್ಸ್ನ ಎನರ್ಜಿ ಬೇಕೇ ಬೇಕಾಗುತ್ತೆ. ಆ ಎರಡು ಕಾಂಬಿನೇಷನ್ ಇರೋದಕ್ಕೆ congress ಹಿಸ್ಟಾರಿಕಲ್ ಒಂದು ಯಾತ್ರೆ ಮಾಡೋದಕ್ಕೆ ಸಾಧ್ಯ ಆಗಿದ್ದು ಸರ್.
ಬಟ್ ಆ ಯಾತ್ರೆಯಿಂದ ರಾಹುಲ್ ಗಾಂಧಿಯವರ ಇಮೇಜ್ ಹೆಚ್ಚಾಯಿತು ಹೊರತು congress ಪಕ್ಷಕ್ಕೆ ಅದರಿಂದ ಲಾಭ ಏನಾಗಲಿಲ್ಲ. ಅಂದರೆ ಇನ್ ಟರ್ಮ್ಸ್ ಆಫ್ ಎಲೆಕ್ಟ್ರಲ್ ಲಾಭ.
ಸೊ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಈ ಒಂದು ಯಾತ್ರೆ ಮಾಡಿದ್ದು ಬೇಸಿಕಲಿ ಈ ಹಿಂದೆ ಫಸ್ಟ್ ಯೋಚನೆ ಮಾಡಿದ್ದು ಮೂರು ಪರ್ಪಸ್. ಒಂದು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ, ಏನು ವಿಮೆನ್ ಸೇಫ್ಟಿ ಬಗ್ಗೆ, ಕಮ್ಯುನಲ್ ರಾಯಟ್ಸ್ ಎಲ್ಲ ಏನಾಗ್ತಿತ್ತು, ಆ ಒಂದು ಮೆಸೇಜ್ ಕೊಡೋದಕ್ಕೆ, ಪೀಸ್ ಮೆಸೇಜ್ ಕೊಡೋದಕ್ಕೆ, ಅನ್ಎಂಪ್ಲಾಯ್ಮೆಂಟು ಇದು ಮತ್ತು ಬೆಲೆದುಬ್ಬರ,
ಸಂವಿಧಾನ ಉಳಿಸಿ ಅಂತ.
ಹಾಂ, ಸಂವಿಧಾನ ಉಳಿಸೋದು, ಇದ್ರ ಬಗ್ಗೆ ನಾವು ಮಾಡಿದ್ವಿ. ಆ ಸಮಯದಲ್ಲಿ ಇವತ್ತು ನೀವೇನು ರಾಹುಲ್ ಗಾಂಧಿಯವರ ಇಮೇಜ್ ಮಾತ್ರ ಇನ್ಕ್ರೀಸ್ ಆಯಿತು ಅಂತಿದ್ದೀರಾ, ಎಲ್ಲೋ ಜನ congress ರಿಸರೆಕ್ಟ್ ಆಗಿದ್ದು ಭಾರತ್ ಜೋಡೋ ಯಾತ್ರೆಯಿಂದ ಶುರುವಾಯಿತು. ಇನ್ಫ್ಯಾಕ್ಟ್ ಕರ್ನಾಟಕದ ಒಂದು ಗೆಲುವಿತ್ತಲ್ಲ ಸರ್, ಅದರಲ್ಲಿ ನಮ್ಮ ಅಸೆಂಬ್ಲಿ ಗೆಲುವು, ಅಫ್ಕೋರ್ಸ್ congress ಎಲ್ಲ ಕಡೆ ಸೋತಿದ್ವಿ, we had taken one step back, congress ನ ರಿಸರ್ಜೆನ್ಸ್ ಶುರುವಾಯಿತು. ಅದು ಭಾರತ್ ಜೋಡೋ ಯಾತ್ರೆ ಮಾಡಿದ ಪರ್ಪಸ್ ಬೇರೆ, ಅದರಿಂದ ಖಂಡಿತ ಹೆಲ್ಪ್ ಆಗಿದೆ. ಒಂದು ರಾಹುಲ್ ಗಾಂಧಿಯವರ ಇಮೇಜ್ ಬಗ್ಗೆ ಮಾತಾಡಿದ್ರಿ ಸರ್, BJP ಕೋಟಿ ಕೋಟಿ ಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ ಅವರ ಒಂದು ಇಮೇಜ್ನ ಹಾಳು ಮಾಡೋದಕ್ಕೆ, ಆ ಪದಗಳು ಉಪಯೋಗಿಸೋದು, ಪಪ್ಪು ಅನ್ನೋದು, ಅದು ಇದು. ಬಟ್ ಅವರ ಸ್ಟ್ರೆಂತ್ ಆಫ್ ಕ್ಯಾರೆಕ್ಟರ್ ಎಲ್ಲಿ ನೋಡಬೇಕಿತ್ತಂದ್ರೆ ನಾವು ಆ ಮಟ್ಟಕ್ಕೆ ಕೋಟ್ಯಾಂತರ ಜನ ಅವರನ್ನ ಟ್ರೋಲ್ ಮಾಡ್ತಾ ಇದ್ರು, he stood by his ground, ಏನೂ ಅಫೆಕ್ಟ್ ಆಗಿರಲಿಲ್ಲ ಅವರ ಕೆಲಸದಲ್ಲಿ. ಈ ಒಂದು ಯಾತ್ರೆ ಮೂಲಕ ಸರ್, ದಿನಕ್ಕೆ 25 ಕಿಲೋಮೀಟರ್ ನಡಿಬೇಕಂದ್ರೆ ಕಂಟಿನ್ಯೂಸ್ ಆಗಿ ಅದು ಅಷ್ಟು ಸುಲಭ ಅಲ್ಲ. You need lot of mental strength, you need lot of physical strength. ಎಲ್ಲದಕ್ಕಿಂತ ಮುಖ್ಯವಾಗಿ ಜನಗಳ ಜೊತೆ ನಿಂತ್ಕೊಂಡು ಮಾತಾಡೋದು, ಜನಗಳ ಜೊತೆ ನಡ್ಕೊಂಡು ಹೋಗೋದು, ಕಾನ್ಸ್ಟೆಂಟ್ಲಿ 24 ಅವರ್ಸ್ ಕ್ಯಾಮರಾ ನಿಮ್ಮ ಮೇಲಿದೆ, it's not so easy.
ಅಲ್ಲ, ನನ್ನ ಮೂಲ ಪ್ರಶ್ನೆ ಇದ್ದಿದ್ದು
ಇದು ಜನಕ್ಕೆ ಗೊತ್ತಾಯ್ತು ಜಸ್ಟ್ ಬೈ ಒಂದು ಯಾತ್ರ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮಾಡಿದಂತಹ ದೊಡ್ಡ ಕ್ಯಾಂಪೇನ್ ಏನಿತ್ತು ರಾಹುಲ್ ಗಾಂಧಿ ಅವರ ವಿರುದ್ಧ, ಅದು ಬೂದಿ ಆಗೋಯ್ತು.